ಈ ಮಲ್ದ್ರೋನ್ಬಡಿ ಗ್ರಾಮ ಕೆರೆ ಇದು ಫ್ಯಾಕ್ಟ್ರಿಗಳೆಲ್ಲ ಆಗ್ಬಿಟ್ಟು ಕೆಮಿಕಲ್ ನೀರು ಬಂದು ನೀರು ದನ ಕರ ಕುಡಿಯೋಕೆ ಗಲೀಜಾಗ್ಬಿಟ್ಟಿದೆ. ದನ ಕರ ಕಾಯಿಲೆ ಬಿದ್ದು ಸಾಯ್ತಾವೆ. ಮತ್ತೆ ಇದು ಮನುಷ್ಯ ಕುಡಿಯೋ ನೀರು, ಆ ನೀರೆಲ್ಲ ಕೆಮಿಕಲ್ ಆಗಿ ಇದು ಫ್ಯಾಕ್ಟ್ರಿಗಳಿಂದ ಹಿಡಿದು ಫ್ಯಾಕ್ಟ್ರಿ ನೀರು ಗಲೀಜ ನೀರು ಬಿಟ್ಟು ಗಲೀಜಾಗ್ಬಿಟ್ಟದೆ. ನೀರು ಚೆನ್ನಾಗಿಲ್ಲ, ದನಗಳಿಗೆ ಕಾಯಿಲೆ ಬಂದು ಸಾಯ್ತಾವೆ. ಈಗ ನಮಗೆ ಈ ಕೆರೆನ ಫ್ಯಾಕ್ಟ್ರಿ ನೀರುಗಳನ್ನ ರದ್ದು ಮಾಡಬೇಕು. ಟ್ಯಾಂಕ್ ಮಾಡ್ಕೊಂಡು ಒಳಗಡೆನೆ ಬಂದ್ ಮಾಡ್ಕೊಳ್ಳಿ ನೀರು. ಗಲೀಜ್ ನೀರೆಲ್ಲ ಬಿಟ್ಟು ದನ ಕರಿಗೆ ನಮಗೆ ಭಾರಿ ತೊಂದರೆ ಆಗ್ಬಿಟ್ಟದೆ ಇಲ್ಲಿ ನೀರು. ಮೈಯಾಗ ದನ ಮೈ ತೊಳೆಯಕ್ಕೆ ಹೋದ್ರೆ ಮೈಯೆಲ್ಲ ಕಟ್ತಾ ಆಗ್ತದೆ, ಮೈಗಳಿಗೆ ಚರ್ಮ ಸುಳಿತಾ ಇದೆ ದನಗಳಿಗೆ. ಈ ಥರ ಆಗ್ಬಿಟ್ಟು ನಮಗೆ ಭಾರಿ ತೊಂದರೆ ಆಗ್ತದೆ. ಈ ನೀರನ್ನ ಯಾವ ದಯವಿಟ್ಟು ಸ್ಟಾಪ್ ಮಾಡಿಸಿ. ಅಧಿಕಾರಿ ಗಮನಕ್ಕೆ ತಂದ್ರೆ ದುಡ್ಡು ತಗೊಂತಾರೆ, ಲಂಚ ಕೊಟ್ಟು ಲೈಸೆನ್ಸ್ ಕೊಡ್ತಾರೆ ಅವ್ರ ಫ್ಯಾಕ್ಟ್ರಿಗಳವ್ರಿಗೆ. ಅವ್ರು ಯಾರು ಪಾಲಿಸ್ತಾ ಇಲ್ಲ. ಅವ್ರು ತಗೊಂತಾರೆ, ಅವ್ರಿಗೆ ಲೈಸೆನ್ಸ್ ಬೇಕು, ದುಡ್ಡು ಬೇಕು, ತಗೊಂತಾರೆ. ಈ ಥರ ಗಲೀಜಾಗಿದೆ. ನಮಗೆ ಇಲ್ಲಿ ಭಾರಿ ತೊಂದರೆ ಆಗಿದೆ. ಹುಳ ಹುಪ್ಪಟೆ ಬಂದು ಸೇರ್ಕೊಂಡು ಭಾರಿ ಇದಾಗ್ಬಿಟ್ಟಿದೆ. ಫ್ಯಾಕ್ಟ್ರಿಯಿಂದ ನಮಗೆ ಭಾರಿ ತೊಂದರೆ ಆಗಿದೆ. ಮೈಯೆಲ್ಲ ಕಟ್ತಾ, ದನಗಳಿಗೆ ಮೈ ತೊಳೆದ್ರೆ ದನಗಳಿಗೆ ಕಟ್ತಾ ಮೈಗಳು, ಹಿಂಗೆ ಕಾಯಿಲೆ ಬಿದ್ದು ದನಗಳು ಸಾಯ್ತಾವೆ. ಈಗ ವರ್ಷ ಈಗಾಗಲೇ 5 ವರ್ಷದಿಂದ ನಮ್ಗೆ ಇದೇ ಪ್ರಾಬ್ಲಮ್ ಆಗ್ತಾ ಇದೆ. ದನ ಕರುಗಳು ಹೊಲ ಜಮೀನುಗಳವರೆಗೂ ನೀರು ತಗೊಂಡೋಗಿ ಕುಡಿಯವು. ಆ ನೀರು ಕುಡಿಯೋಕೆ ಇವಾಗ ನಮಗೆ ಅಸಹ್ಯ ಆಗ್ತಾ ಇದೆ. ನೀರುಗಳು ಸಿಗ್ತಾ ಇಲ್ಲ ನಮಗೆ. ಈಗ ಹಿಂಗಾಗ್ಬಿಟ್ಟಿದೆ ನಮಗೆ. ಚೆನ್ನಾಗಿತ್ತು, ಹಾಲಿದ್ದಂಗಿದ್ದೋ ನೀರುಗಳು. ಇವತ್ತು ಈ ಗಲೀಜು ಬಿಟ್ಟು ಫ್ಯಾಕ್ಟ್ರಿಗಳಿಂದ ನಮಗೆ ಭಾರಿ ತೊಂದರೆ ಆಗ್ತಾ ಇದೆ.
ಸರ್, ತಮ್ಮ
ನಮ್ಮ ಹೆಸರು ವೆಂಕಟೇಶ್ ಅಂತ. ನಾವು ರೈತ.
Okay sir.